ಓಂ ಅನಘಾಯ ನಮಃ.
Anagha Vaastu ವೀಕ್ಷಕರಿಗೆ mahesh kumar ಮಾಡುವ ನಮಸ್ಕಾರಗಳು. ನಾನು ಇವತ್ತು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ನಿಮ್ಮ ಎದುರುಗಡೆ ಬರ್ತಾ ಇದ್ದೀನಿ. ನಾವು ಮೊನ್ನೆ ದೊಡ್ಡಬಳ್ಳಾಪುರದ ಒಂದು ಮನೆಗೆ ವಿಸಿಟ್ ಅಂತ ಹೋಗಿದ್ವಿ. ಕಟ್ಟುವ ಹಂತದಲ್ಲಿದೆ. ಈ ಹಂತದಲ್ಲಿ ಅವರಿಗೆ ಏನೆಲ್ಲ ಡೌಟ್ ಬಂತು, ಅವರು ನಮ್ಮನ್ನ ಆ ಡೌಟ್ಗಳು ಬಂದಾಗ ನಮ್ಮನ್ನ ಕರೆಸ್ತಾರೆ. ಆ ಮನೆಯನ್ನ ಸಂಪೂರ್ಣ ವೀಕ್ಷಣೆ ಮಾಡಿ ಅಲ್ಲಿ ಏನೆಲ್ಲ ನಾವು ಮಾಹಿತಿಗಳನ್ನ ನೀಡಿದ್ವಿ, ಆ ವಿಚಾರವನ್ನ ನಿಮ್ಮ ಮುಂದೆ ಶೇರ್ ಮಾಡಬೇಕು ಅಂತ ಹೇಳಿ ಈ ವಿಡಿಯೋವನ್ನ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸಾಕಷ್ಟು ವಿಚಾರಗಳನ್ನ ಕಲಿಯೋದಕ್ಕೆ ಸಿಗುತ್ತೆ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ವಿನಂತಿ ಮಾಡ್ತಾ ಈ ವಿಡಿಯೋವನ್ನ ಪ್ರಾರಂಭ ಮಾಡೋಣ ಬನ್ನಿ. ಒಂದು 60-40 ಅಳತೆಯ ನಿವೇಶನದಲ್ಲಿ ಇವರೇನು ಮನೆಯನ್ನು ಕಟ್ತಾ ಇದ್ದಾರೆ. ನಾವು ಮೊದಲು ಆ ಸೈಟ್ಗೆ ಹೋದಾಗ, ಆ ಜಾಗಕ್ಕೆ ಹೋದಾಗ ಏರಿಯಾವನ್ನ ನೋಡ್ತೀವಿ, ಏರಿಯಾ ವಾಸ್ತುವನ್ನ ಗಮನಿಸ್ತೀವಿ. ಏರಿಯಾ ವಾಸ್ತು ಗಮನಿಸಿದಾಗ ನಮಗೆ ಅನ್ಸಿದ್ದು ಈ ಒಂದು ಪ್ರಾಪರ್ಟಿ ಸ್ತ್ರೀಯರಿಗೆ ಬಲವನ್ನ ಕೊಡ್ತಕ್ಕಂಥ ಪ್ರಾಪರ್ಟಿ. ಈ ಪ್ರಾಪರ್ಟಿ ಸ್ತ್ರೀಯರ ಹೆಸರಲ್ಲಿದ್ರೆ ಒಳ್ಳೆ ಡೆವಲಪ್ಮೆಂಟ್ ಕಾಣ್ತಾರೆ ಅನ್ನುವಂಥದ್ದನ್ನ ನಾವು ಅವರಿಗೆ ತಿಳಿಸಿದೀವಿ. ಮತ್ತೆ ಇನ್ನಷ್ಟು ವಿಚಾರಗಳನ್ನ ಅಬ್ಸರ್ವ್ ಮಾಡಿ ಅವರಿಗೆ ಏನೆಲ್ಲ ಮಾಹಿತಿಯನ್ನ ಕೊಟ್ವಿ ಅನ್ನೋದನ್ನ ನಿಮಗೆ ತಿಳಿಸ್ತೀನಿ. ನಾವು ನಿಮ್ಮ ಸ್ಥಳಕ್ಕೆ ಬಂದಾಗ ನಾವು ಮೊದಲು ಚೆಕ್ ಮಾಡೋದು ಡಿಗ್ರಿಯನ್ನ. ನಿಮ್ಮ ಮನೆಯ ಡಿಗ್ರಿಯನ್ನ ಚೆಕ್ ಮಾಡಿ ನಿಮ್ಮ ಮನೆ ಒಳಗೆ ಬರೋದು ನಾವು. ಆ ಡಿಗ್ರಿಯಿಂದ ಏನ್ ಗೊತ್ತಾಗತ್ತೆ ನಮ್ಗೆ? ಡಿಗ್ರಿಯಿಂದ ಕೆಲವೊಮ್ಮೆ ಪೂರ್ವದ ಬಾಗಿಲು ಪೂರ್ವ ಅಗ್ನಿ ತಲುಪಿರುತ್ತೆ. ಅವೆಲ್ಲ ನಾವು ತಿಳ್ಕೊಂಡು ಆ ಸ್ಥಾನ ಸರಿಯಾಗಿದೆಯಾ, ಮನೆಯ ಬಾಗಿಲು ಸ್ಥಾನ ಸರಿಯಾಗಿದೆಯಾ, ಗೇಟಿನ ಎಂಟ್ರಿ ಸರಿಯಾಗಿದೆಯಾ, ಇವೆಲ್ಲವನ್ನ ಪರಿಗಣಿಸಿಯೇ ಮುಂದೆ ನಾವು ಹೆಜ್ಜೆ ಇಡುವಂಥದ್ದು. ಹಾಗಾಗಿ ನೀವು ತಿಳ್ಕೋಬೇಕಾದ ವಿಚಾರ ಏನಂತಂದ್ರೆ, ನಿಮ್ಮ ಸ್ಥಳಕ್ಕೆ ಬಂದು ಒಬ್ಬ ವಾಸ್ತು ತಜ್ಞ ಡಿಗ್ರಿ ಪರಿಶೀಲನೆ ಮಾಡ್ತಾ ಇಲ್ಲ ಅಂತಂದ್ರೆ ನಿಮಗೆ ಸರಿಯಾದ ಮಾಹಿತಿ ಸಿಗ್ತಾ ಇಲ್ಲ ಅಂತ ಅರ್ಥ. ಇವಾಗ ಈ ಮನೆಗೆ ಬರೋದಾದ್ರೆ ಇದು ಪೂರ್ವದ ರಸ್ತೆ, ಪಶ್ಚಿಮ, ಉತ್ತರ ಮತ್ತು ದಕ್ಷಿಣ. ಈ ಮನೆಯಲ್ಲಿ ತುಂಬಾ ಮುಖ್ಯವಾಗಿ ಏನೆಲ್ಲ ಗಮನಿಸಿದ್ವೋ ಅದೆಲ್ಲವನ್ನ ನಿಮ್ಗೆ ಹೈಲೈಟ್ ಮಾಡಿ ತಿಳಿಸ್ತಾ ಹೋಗ್ತೀನಿ ನಾನು. ಇಲ್ಲಿ ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕೆ ಅಂದ್ರೆ ಇಲ್ಲಿ ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಕೊಟ್ಟಿದ್ದಾರೆ. ಇಲ್ಲಿ ಹೋಗೋದಕ್ಕೆ ಒಂದು ಸ್ಟೇರ್ ಕೇಸ್ ಬಂದಿದೆ. ಈ ಸ್ಟೇರ್ ಕೇಸ್ ಏನಾಗಿದೆ ಅಂತಂದ್ರೆ ನೋಡಿ, ಈಸ್ಟ್ ಗಿಂತನೂ ಮುಂದಕ್ಕೆ ಹೋಗಿದೆ. ಅಂದ್ರೆ ಇದು ಪೂರ್ವ ಈಶಾನ್ಯವನ್ನು ತುಳಿತಾ ಇದೀವಿ. ಇಲ್ಲಿ ಪೂರ್ವ ಮತ್ತು ಪೂರ್ವ ಈಶಾನ್ಯವನ್ನ ತುಳಿದು ಅಲ್ಲಿ ಭಾರವನ್ನ ಸ್ಟೇರ್ ಕೇಸ್ ಮೂಲಕ ಭಾರವನ್ನ ಹಾಕಿದೀವಿ. ಪೂರ್ವದಲ್ಲಿ ಇರ್ತಕ್ಕಂಥದ್ದು ಸೂರ್ಯನಾರಾಯಣ. ನಾವು ಅಲ್ಲಿ ಮೆಟ್ಟಿಲನ್ನ ಮಾಡ್ಕೊಂಡು ತುಳ್ಕೊಂಡು ಹೋದಾಗ ಅದು ನಮಗೆ ಹೇಗೆ ಒಂದು ಅಭಿವೃದ್ಧಿಯನ್ನ ಕೊಡುತ್ತೆ. ಹಾಗಾಗಿ ಪೂರ್ವದ ಮಧ್ಯಭಾಗದಿಂದ ಅಗ್ನಿ ಕಡೆಗೆ ಸ್ಟೇರ್ ಕೇಸ್ ಇರಬೇಕು. ಇದು ಸ್ಟೇರ್ ಕೇಸ್ ವಿಚಾರ ಆದ್ರೆ, ಈ ರೀತಿಯಾಗಿ ಮೆಟ್ಟಿಲು ಮಧ್ಯದಲ್ಲಿ ಲಿಫ್ಟ್ ಅನ್ನ ತಗೊಂಡಿರುವಂತದ್ದು. ಈ ಲಿಫ್ಟ್ ಎಕ್ಸಾಕ್ಟ್ಲಿ ಸೌತ್ಗೆ ಬರ್ತಾ ಇದೆ. ಸೌತ್ಗೆ ಬಂದಾಗ ಅದು ನೀಚ ಸ್ಥಾನ, ಯಮನ ಸ್ಥಳ ಅಂತ ಕರಿತೀವಿ ನಾವು. ಆ ಭಾಗದಿಂದ ನಾವು ಎಂಟ್ರಿ ಆಗ್ಬಾರ್ದು ನೆಕ್ಸ್ಟ್ ಫ್ಲೋರ್ಗೆ. ಸೊ ಇದು ನಮ್ಮ ಫಸ್ಟ್ ಫ್ಲೋರ್ ಇಂದ ಅಥವಾ ಗ್ರೌಂಡ್ ಫ್ಲೋರ್ ಇಂದ ಫಸ್ಟ್ ಫ್ಲೋರ್ಗೂ, ಫಸ್ಟ್ ಫ್ಲೋರ್ ಇಂದ ಸೆಕೆಂಡ್ ಫ್ಲೋರ್ಗೂ ಈ ಒಂದು ಎಂಟ್ರಿ ಏನಿದೆ, ಇದು ನೀಚ ಸ್ಥಾನದ ಎಂಟ್ರಿ ಆಯ್ತು. ಇದನ್ನ ಬಾಗಿಲು ಅಂತಾನೆ ಲೆಕ್ಕ ತಗೋತೀವಿ. ಹಾಗೇನೆ ಈ ಸ್ಟೇರ್ ಕೇಸ್ ಏನಿದೆ, ಈ ಬಾಗಿಲಿಗೆ ಕುತ್ತಾಗಿ ಪರಿಣಮಿಸ್ತಾ ಇದೆ. ಈ ರೀತಿಯಾಗಿ ಡಿಸೈನ್ ಮಾಡುವಾಗ ಕುತ್ತುಗಳನ್ನ ಬರದೇ ಇರೋ ತರ ಪ್ಲಾನಿಂಗ್ ಮಾಡ್ಬೇಕಾಗುತ್ತೆ. ಈ ರೀತಿಯ ಕುತ್ತು ಬೆಡ್ರೂಮ್ಗೆ ಬಾಗಿಲಿಗೆ ಕುತ್ತು ಬಂದಾಗ ಬೆಡ್ರೂಮ್ ನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂತಹ ಏನು ದಂಪತಿಗಳಿದ್ದಾರೆ, ಅವರ ಸಂಬಂಧಗಳು ಹಾಳಾಗುತ್ತೆ, ಅವರ ಸಂಬಂಧಗಳ ಮೇಲೆ ಬಿರುಕುಗಳು ಬರ್ತವೆ, ಅವರ ಮೇಲೆ ಒಬ್ಬರ ಮೇಲೆ ಒಬ್ಬರಿಗೆ ಟ್ರಸ್ಟ್ ಕಡಿಮೆ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ಪ್ಲಾನಿಂಗ್ ಮಾಡ್ಕೊಂಡಾಗ ಹೇಗೆ ಸರಿ ಮಾಡ್ಕೋತೀರಾ? ಸರಿಪಡಿಸ್ಕೊಳ್ಳೋದಕ್ಕೂ ಅದಕ್ಕೊಂದು ಖರ್ಚು ಮಾಡ್ಬೇಕಾಗತ್ತೆ. ಅದಕ್ಕೋಸ್ಕರ ಪ್ಲಾನಿಂಗ್ ಹಂತದಲ್ಲಿನೇ ಇವೆಲ್ಲವನ್ನ ಸರಿಪಡಿಸ್ಕೊಂಡ್ಬಿಡಿ. ನೀವು ಹೇಗೆ ಇಂಜಿನಿಯರ್ ಹತ್ರ ಹೋಗ್ತಾ ಇದ್ದೀರೋ ಅದೇ ರೀತಿ ಒಬ್ಬ ವಾಸ್ತು ತಜ್ಞರ ಹತ್ರ ನಿಮ್ಮ ಮನೆಯ ಪ್ಲಾನ್ ಅನ್ನ ಪರಿಶೀಲನೆ ಮಾಡ್ಕೊಂಡೇ ಮುಂದುವರಿರಿ. ಅವಾಗ ನಿಮ್ಗೆ ಅನ್ಯಥಾ ಒಡೆಯುವ ಅಥವಾ ಅದನ್ನ ಮತ್ತೆ ಕಟ್ಟುವ ಸಂದರ್ಭದಲ್ಲಿ ಸರಿಪಡಿಸುವ ಸಮಸ್ಯೆ ಬರೋದಿಲ್ಲ. ಬಾತ್ರೂಮ್ ಬಗ್ಗೆನೂ ನಾವು ಹೇಳಿದೀವಿ, ಬಾತ್ರೂಮು ತುಂಬಾ ದೊಡ್ಡದಾಗಿರ್ಬಾರ್ದು ಅಂತ. ಹಾಗಾಗಿ ಬಾತ್ರೂಮ್ ಅನ್ನ ಎಷ್ಟು ಬೇಕೋ ಅಷ್ಟು, ಯಾವ ಕೆಲಸಕ್ಕೆ ಉಪಯೋಗಿಸ್ತಾ ಇದೀವಿ ಅದು ನಮಗ್ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ತುಂಬಾ ದೊಡ್ಡದಾಗಿ ಮಾಡ್ಕೋಬೇಡಿ ಅನ್ನೋದ್ರ ಜೊತೆಗೆ ಈ ಬೆಡ್ರೂಮ್ ಅಲ್ಲಿ ಇದೊಂದು ಮಾಸ್ಟರ್ ಬೆಡ್ರೂಮ್, ಇಲ್ಲಿ ಒಂದು ಬಾಲ್ಕನಿಯನ್ನು ತಗೊಂಡಿದ್ದಾರೆ. ಇದು ಸೌತ್ ವೆಸ್ಟ್ ಬಾಲ್ಕನಿ ಆಯ್ತು. ಅಂದ್ರೆ ದಕ್ಷಿಣ ನೈಋತ್ಯದಲ್ಲಿ ಒಂದು ಬಾಗಿಲು ಬಂದಾಗ ಆ ಮನೆಯ ಫ್ಯಾಮಿಲಿ, ಅಂದ್ರೆ ಅಲ್ಲಿ ಮಲಗ್ತಕ್ಕಂತಹ ಗಂಡ ಹೆಂಡತಿ ಅವರ ಫ್ಯಾಮಿಲಿ ಜೀವನ ತೊಂದರೆ ಆಗುತ್ತೆ, ಅವರ ಫ್ಯಾಮಿಲಿ ಜೀವನದಲ್ಲಿ ಬಿರುಕು ಬರುತ್ತೆ, ಆ ಫ್ಯಾಮಿಲಿ ಜೀವನ ಚೆನ್ನಾಗಿರೋದಿಲ್ಲ, ಗಂಡ ಹೆಂಡತಿ ದೂರ ದೂರ ಆಗುವ ಸಂಭವನೀಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಬೆಡ್ರೂಮ್ ಇಂದ ಯಾವುದೇ ಬಾಲ್ಕನಿಗಳು ಬರದೇ ಇರೋ ತರ ಪ್ಲಾನ್ ಮಾಡ್ಕೊಳ್ಳಿ. ಆಮೇಲೆ ಡೂಪ್ಲೆಕ್ಸ್ ಪ್ಲಾನ್ ಅಲ್ಲಿ ತುಂಬಾ ಮುಖ್ಯ ವಿಚಾರ ಒಂದಿದೆ, ಅದೇನಂತಂದ್ರೆ ಓಪನ್ ಬಿಡುವಂಥದ್ದು. ಎಲ್ಲೆಂದ್ರಲ್ಲಿ ಓಪನ್ ಬಿಟ್ಬಿಡ್ತಾರೆ. ಇವರ ವಿಚಾರದಲ್ಲಿ ಏನಾಗಿದೆ ಅಂದ್ರೆ, ಇದು ನಾರ್ತ್ ಆದ್ರೆ ಇಲ್ಲಿ ನಾರ್ತ್ ಬಂದ್ರೆ ಇವರು ನಾರ್ತ್ ವೆಸ್ಟ್ಗೆ ಹೋಗಿದ್ದಾರೆ. ಅಂದ್ರೆ ನಾರ್ತ್ ವೆಸ್ಟ್ ಉತ್ತರ ವಾಯವ್ಯವನ್ನು ಓಪನ್ ಮಾಡ್ಬಿಟ್ಟಿದ್ದಾರೆ. ಏನು ಉತ್ತರ ವಾಯವ್ಯ ಓಪನ್ ಆಯ್ತೋ ಅದು ಉತ್ತರ ವಾಯವ್ಯ ಓಪನ್ ಆದಾಗ ಅದಕ್ಕೆ ಸಂಬಂಧಪಟ್ಟಂತಹ ದೋಷಗಳನ್ನ ಅದು ನೀಡುತ್ತೆ. ಉತ್ತರ ವಾಯವ್ಯ ಇದ್ದಾಗ ಹೆಂಗಸರು, ಮನೆಯ ಸೊಸೆಯಂದಿರು ಡಾಮಿನೇಷನ್ ಜಾಸ್ತಿ ಆಗುತ್ತೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ನಾನು ನಿಮ್ಗೆ ಹೇಳ್ದೆ, ಇಲ್ಲಿ ಪೂರ್ವದಲ್ಲಿ ಪುರುಷ ವೀಕ್ ಆಗ್ತಾನೆ ಅಂದಾಗ ಇದು ಇನ್ನೊಂದಷ್ಟು ಬಲವನ್ನ ಹೆಣ್ಮಕ್ಳಿಗೆ ಕೊಟ್ಬಿಡುತ್ತೆ ಉತ್ತರ ವಾಯವ್ಯ ಓಪನ್ ಆದಾಗ. ಸೊ ಅವರು ಇನ್ನಷ್ಟು ಡಾಮಿನೇಟ್ ಆಗ್ತಾರೆ, ಪುರುಷ ಮತ್ತು ವೀಕ್ ಆಗ್ತಾ ಹೋಗ್ತಾನೆ. ಹಾಗಾಗಿ ಇದು ಉತ್ತರದಿಂದ ಮಾತ್ರ ಓಪನ್ ಆಗ್ಬೇಕು, ಉತ್ತರದಿಂದ ಈಶಾನ್ಯದ ಕಡೆಗೆ ಮಾತ್ರ ಓಪನ್ ಆಗ್ಬೇಕು. ಆ ಉತ್ತರ ವಾಯವ್ಯದ ಏನು ನಾವು ಓಪನ್ ಮಾಡಿದೀವೋ ಇದನ್ನ ಕ್ಲೋಸ್ ಮಾಡ್ಬೇಕಾಗತ್ತೆ. ಈ ಓಪನ್ ಅನ್ನ ಎಲ್ಲೆಂದ್ರಲ್ಲಿ ಕೊಡಬಾರ್ದು. ಓಪನ್ ಅನ್ನ, ಓಪನ್ ಟು ಸ್ಕೈ ಅನ್ನ ನಾವು ಎಲ್ಲೆಂದ್ರಲ್ಲಿ ಕೊಟ್ಟಾಗ ಅದರ ಒಂದು ಅಡ್ಡ ಪರಿಣಾಮನೂ ಅಷ್ಟೇ ಇರ್ತವೆ. ಓಪನ್ ಮಾಡೋದಕ್ಕೆ ತುಂಬಾ ಒಳ್ಳೆ ಸ್ಥಳ ಯಾವುದು? ಇಲ್ಲಿ ಉತ್ತರದಲ್ಲಿ ಇರ್ತಕ್ಕಂಥದ್ದು ಗುರುಗ್ರಹ, ಈಶಾನ್ಯದಲ್ಲಿ ಇರ್ತಕ್ಕಂಥದ್ದು ಬುಧಗ್ರಹ ಮತ್ತು ಪೂರ್ವದಲ್ಲಿ ಇರ್ತಕ್ಕಂಥದ್ದು ಶುಕ್ರಗ್ರಹ. ಈ ಗುರು, ಶುಕ್ರ, ಬುಧ ಏನ್ ಮೂರು ಗ್ರಹಗಳಿದೆ, ಇದು ನಮ್ಗೆ ಪಾಸಿಟಿವ್ ಎನರ್ಜಿಯನ್ನ ನೀಡ್ತಕ್ಕಂಥದ್ದು. ಈ ದಿಕ್ಕುಗಳಲ್ಲಿ ನಾವು ಬರುವಂತೆ ಬ್ರಹ್ಮಸ್ಥಾನದ ಕನೆಕ್ಷನ್ ಮಿಸ್ ಆಗದೆ ಇರೋ ರೀತಿಯಲ್ಲಿ ಓಪನ್ ಮಾಡ್ಕೊಂಡಾಗ ಮಾತ್ರ ಅದು ನಿಮಗೆ ಬಲ ಕೊಡುತ್ತೆ. ಹಾಗಾಗಿ ನಾನು ನಿಮ್ಗೆ ಹೇಳಿದ್ದು, ಪ್ಲಾನಿಂಗ್ ಮಾಡ್ತಿರ್ಬೇಕಾದ್ರೆ ನೀವು ಒಬ್ಬ ವಾಸ್ತು ತಜ್ಞ ಬೇಕು. ಕಟ್ತಾ ಇರುವಾಗ ನೀವು ವಾಸ್ತುನವ್ರನ್ನ ಕರೆಸಿದಾಗ ನಿಮ್ಗೆ ಒಡೆಯೋ ಪ್ರಸಂಗ ಬಂದಾಗ ನಿಮ್ಗೆ ಒಡೆಯೋದಕ್ಕೆ ಮನಸ್ಸು ಬರಲ್ಲ. ಕಟ್ಟುವ ಹಂತದಲ್ಲಿ ಒಡೆಯುವಂಥದ್ದು ತಪ್ಪೇನಿಲ್ಲ. ಗೃಹ ಪ್ರವೇಶ ಆದ ನಂತರ ನೀವು ಮತ್ತೆ ಒಡೆಯೋ ಪ್ರಸಂಗ ಬಂದೇ ಬರುತ್ತೆ. ಯಾಕಂದ್ರೆ ಅಲ್ಲಿ ನಾವೇನು ನಿಮ್ಗೆ ಹೇಳಿರ್ತೀವೋ ಸಮಸ್ಯೆಗಳು, ಅದನ್ನ ನೀವು ಅನುಭವಿಸ್ತೀರಾ. ಅನುಭವಿಸಿದ್ಮೇಲೆ ಮತ್ತೆ ಕರಿತೀರಾ, ಮತ್ತೆ ಹೊಡಿತೀರಾ. ಎಲ್ಲ ರೆಡಿ ಆದ್ಮೇಲೆ ಒಡೆಯೋದಕ್ಕಿಂತ ಆ ನಿರ್ಮಾಣ ಹಂತದಲ್ಲೇ ಸರಿಪಡಿಸ್ಕೊಂಡ್ಬಿಡಿ. ಏನು ತೆಗಿಬೇಕೋ ಅದನ್ನ ತೆಗಿರಿ, ಎಲ್ಲಿ ಶಿಫ್ಟ್ ಮಾಡ್ಬೇಕೋ ಅಲ್ಲಿ ಶಿಫ್ಟ್ ಮಾಡ್ಕೊಳ್ಳಿ, ಸರಿ ಮಾಡ್ಕೊಂಡ್ಬಿಡಿ. ನಿರ್ಮಾಣ ಹಂತದಲ್ಲಿರುವಾಗ ಉಗ್ರಲ್ಲಿ ಹೋಗುತ್ತೆ, ಆಮೇಲೆ ಕೊಡ್ಲಿ ಬೇಕಾಗತ್ತೆ. ಇಷ್ಟೇ ನಾನು ಹೇಳೋದು ನಿಮ್ಗೆ. ಈ ಮನೆಯಲ್ಲಿ ಇನ್ನೊಂದು ಮೇಜರ್ ಮಿಸ್ಟೇಕ್ ಇದೆ. ಅದೇನಂತಂದ್ರೆ, ಇಲ್ಲೇನ್ ನಾವು ಓಪನ್ ಮಾಡ್ಕೊಂಡಿದ್ದಾರೆ, ಈ ಓಪನ್ ಇಲ್ಲೊಂದು ಗೋಡೆ ಬರುತ್ತೆ, ಈ ಗೋಡೆಯನ್ನ ಸಂಪೂರ್ಣ ಕಟ್ಟಿದ್ದಾರೆ. ಈ ರೀತಿಯಾಗಿ ಸಂಪೂರ್ಣ ಕಟ್ಟಿದಾಗ ಉತ್ತರ ಬ್ಲಾಕ್ ಆಯ್ತು. ಕುಬೇರನ ಸ್ಥಾನವಾದ ಉತ್ತರವನ್ನ ಸಂಪೂರ್ಣ ಬ್ಲಾಕ್ ಮಾಡ್ಕೊಳ್ಳೋದ್ರಿಂದ ಅದು ನಮ್ಗೆ ಒಂದಷ್ಟು ಒಳ್ಳೆ ಎನರ್ಜಿ ಬರೋದನ್ನ ಸ್ಟಾಪ್ ಮಾಡ್ತು. ಅದಕ್ಕೋಸ್ಕರ ನಾವೇನಂತೀವಿ, ಉತ್ತರದಲ್ಲಿ ಕಿಟಕಿಗಳು ಇರಲೇಬೇಕು ಅನ್ನೋದು ನಮ್ದು. ಉತ್ತರದಲ್ಲಿ ಕಿಟಕಿಗಳು ಮುಖ್ಯವಾಗಿ ಇರಲೇಬೇಕು ಮನೆಗೆ. ಅವ್ರ ಕನ್ಸರ್ನ್ ಏನು ಅಂತಂದ್ರೆ, ಅವ್ರಿಗೆ ದೇವರ ಮನೆ ಎಲ್ಲಿಡ್ಬೇಕು ಅನ್ನುವಂಥ ಒಂದು ಡೌಟ್ ಬರ್ತಾ ಇದೆ. ಇಲ್ಲಿ ದೇವರ ಮನೆಯ ನನ್ನ ವಿಡಿಯೋ ಇದೆ, ಅದನ್ನ ನೋಡಿದ್ರೆ ನಿಮ್ಗೆ ಸಂಪೂರ್ಣ ಡೌಟ್ ಕ್ಲಿಯರ್ ಆಗುತ್ತೆ. ದೇವರ ಮನೆ ಎಲ್ಲಿರ್ಬೇಕು ಅಂತ ಸಂಪೂರ್ಣ ವಿವರಣೆ ಬಿಡಿಸಿ ಬಿಡಿಸಿ ಹೇಳಿದೀನಿ, ಎಲ್ಲಿ ಬರ್ಬೇಕು ಎಲ್ಲಿ ಬರಬಾರ್ದು. ಅದನ್ನ ನೋಡ್ಬಿಟ್ರೆ ನಿಮ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಇನ್ನು ಕಿಚನ್ ವಿಚಾರವನ್ನು ನಾನು ಒಂದು ವಿಡಿಯೋ ಮೂಲಕ ಕೊಟ್ಟಿದ್ದೀನಿ, ಆ ವಿಡಿಯೋವನ್ನು ನೋಡಿ ತಿಳ್ಕೊಳ್ಳಿ. ಇಲ್ಲಿ ಇನ್ನೊಂದು ಸೆಕೆಂಡ್ ಫ್ಲೋರ್ ಅಲ್ಲಿ ಇನ್ನೊಂದು ಮೇಜರ್ ಮಿಸ್ಟೇಕ್ ಆಗಿದೆ. ಆ ಮಿಸ್ಟೇಕ್ ಅನ್ನ ನಿಮ್ಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಆ ಮಿಸ್ಟೇಕ್ ಅನ್ನ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳ್ತೀನಿ, ಬನ್ನಿ. ಇದು ಸೆಕೆಂಡ್ ಫ್ಲೋರ್ ಅಲ್ಲಿ ಆಗಿರ್ತಕ್ಕಂತಹ ಮಿಸ್ಟೇಕ್. ಈ ಮಿಸ್ಟೇಕ್ ಅನ್ನ ಏನು ಅಂತಂದ್ರೆ, ಇಲ್ಲಿ ಪೂರ್ವ ಆಗ್ನೇಯ ಭಾಗದಲ್ಲಿ ಟಾಯ್ಲೆಟ್ ಮತ್ತೆ ಬಾತ್ರೂಮ್ ಅನ್ನ ಕೊಟ್ಟಿದ್ದಾರೆ.
ಟಾಯ್ಲೆಟ್ ಬಾತ್ರೂಮ್ ಪೂರ್ವ ಆಗ್ನೇಯದಲ್ಲಿ ಬಂದಾಗ ಏನಾಗುತ್ತೆ ಅಂತಂದ್ರೆ, ಆ ಜಾಗದಲ್ಲಿ ಇರುವಂತದ್ದು ಅಗ್ನಿ. ಅಗ್ನಿಯ ಜಾಗದಲ್ಲಿ ನೀವು ನೀರನ್ನ ಹಾಕ್ತಾ ಇದ್ರೆ, ಟಾಯ್ಲೆಟ್ ಇದ್ಮೇಲೆ ನೀರು ಬಳಕೆ ಮಾಡ್ತೀವಿ, ಬಾತ್ರೂಮ್ ಇದ್ದಾಗೂ ಸ್ನಾನಕ್ಕಂತ ನೀರು ಬಳಕೆ ಮಾಡ್ತೀವಿ. ಪೂರ್ವ ಆಗ್ನೇಯ ಭಾಗದಲ್ಲಿ ನೀರಿನ ಬಳಕೆ ಮಾಡಿದಷ್ಟು ಆ ಒಂದು ಅಗ್ನಿ ತತ್ವ ಅಲ್ಲಿ ಡಿಸ್ಟರ್ಬ್ ಆಗ್ತಾ ಹೋಗುತ್ತೆ. ಅಲ್ಲಿರ್ತಕ್ಕಂಥದ್ದು ಅಗ್ನಿ ತತ್ವ, ಜಲತತ್ವವನ್ನ ಉಪಯೋಗಿಸ್ತಾ ಇದ್ದೀವಿ. ಅವೆರಡಕ್ಕೂ ಆಗೋದಿಲ್ಲ, ಅವೆರಡು ವಿಕರ್ಷಣೆ. ಅಂದ್ರೆ ಅಗ್ನಿ ನೀರು ಹಾಕಿದ್ರೆ ಆರಿ ಹೋಗುತ್ತೆ. ಹಾಗಾಗಿ ಈ ಜಾಗದಲ್ಲಿ ನಾವು ಹೇಳೋದು ಆಗ್ನೇಯ ಅನ್ನೋದು ಒಂದು ಫೈನಾನ್ಸ್, ನಮ್ಗೆ ಬರ್ತಕ್ಕಂಥ ಹಣವನ್ನ ಸೂಚಿಸುತ್ತೆ. ಈ ಜಾಗದಲ್ಲಿ ಏನ್ ನೀರನ್ನು ಬಳಸ್ತಾ ಇದೀವೋ ಇದು ನಮ್ಮ ಬರ್ತಕ್ಕಂಥ ಹಣದ ಮೂಲವನ್ನ, ಹಣವನ್ನ ಡಿಕ್ರೀಸ್ ಮಾಡ್ತಾ ಹೋಗುತ್ತೆ. ನಮ್ಮ ಫೈನಾನ್ಷಿಯಲ್ ಗ್ರೋತ್ ಅನ್ನ ಅದು ಹೋಗ್ತಾ ಹೋಗ್ತಾ ಡೌನ್ವರ್ಡ್ಸ್ ಕರ್ಕೊಂಡು ಹೋಗುತ್ತೆ. ಫೈನಾನ್ಸ್ ಅಲ್ಲಿ ಸಾಕಷ್ಟು ಲಾಸ್ ಅನ್ನ ಮಾಡ್ಕೊಡುತ್ತೆ. ಅದಕ್ಕೆ ಪುಷ್ಟಿ ಕೊಡುವ ಹಾಗೆ ಇಲ್ಲೊಂದು ಡೋರ್ ಮಾಡಿ ಇಲ್ಲೊಂದು ಬಾಲ್ಕನಿ ಮಾಡ್ಕೊಂಡಿದ್ದಾರೆ. ಈ ಪೂರ್ವ ಅಗ್ನಿಯ ಬಾಲ್ಕನಿ, ಈ ಪೂರ್ವ ಅಗ್ನಿಯ ಬಾಲ್ಕನಿ ಏನಿದೆ, ಇಲ್ಲಿ ಬಾಗಿಲಿದ್ದಾಗ ಅದು ನಮಗೆ ಲಿಟಿಗೇಷನ್ ಕೊಡುವಂಥದ್ದು, ಹಣಕಾಸಿನ ವ್ಯವಹಾರಗಳಲ್ಲಿ ಲಾಸನ್ನ ಕೊಡುವಂಥದ್ದು, ಮಾಡ್ತಿರ್ತಕ್ಕಂತಹ ಬಿಸ್ನೆಸ್ ಅಲ್ಲಿ ನಮ್ಗೆ ತೊಂದರೆಯನ್ನ ಕೊಡುವಂಥದ್ದು, ಎಲ್ಲ ರೀತಿಯ ಏನೇನ್ ದಾರಿದ್ರ್ಯಗಳಿದಾವೋ ಅವೆಲ್ಲ ದಾರಿದ್ರ್ಯಕ್ಕೂ ಈ ಬಾಗಿಲು ಮೂಲವಾಗ್ಬಿಡುತ್ತೆ. ಹಾಗಾಗಿ ಪೂರ್ವ ಅಗ್ನಿ ಬಾಗಿಲನ್ನ ಅವಾಯ್ಡ್ ಮಾಡಬೇಕು. ನಾವು ಅವರಿಗೆ ಹೇಳಿರ್ತಕ್ಕಂಥದ್ದು, ಈ ಗೋಡೆಯನ್ನ ಕಟ್ಕೊಂಡು ಈ ಬಾಗಿಲನ್ನ ಅವಾಯ್ಡ್ ಮಾಡಿ ಮತ್ತೆ ಈ ಬಾತ್ರೂಮ್ ಅನ್ನ ತೆಗೆಯಬೇಕು ಅನ್ನುವಂಥ ವಿಚಾರವನ್ನ ಅವರಿಗೆ ತಿಳಿಸಿ ಬಂದಿದ್ದೇವೆ. ಈ ಮಾಹಿತಿಯನ್ನ ಯಾಕೆ ನಿಮ್ಮೆಲ್ಲರೂ ಕೊಡ್ತಾ ಇದ್ದೀನಿ ಅಂತಂದ್ರೆ, ಇದು ಯಾಕಾಯ್ತು, ಇದು ಹೊಸ ಮನೆ ಕಟ್ತಿರುವಂತಹ ಮನೆ, ಅಲ್ಲಿ ಯಾಕೆ ಈ ತರ ಮಿಸ್ಟೇಕ್ ಆಯ್ತು? ಯಾಕಂದ್ರೆ ಸರಿಯಾದ ಒಂದು ವಾಸ್ತು ತಜ್ಞರನ್ನ ಸಂಪರ್ಕ ಮಾಡೋದು ಅಷ್ಟೇ ಮುಖ್ಯವಾಗುತ್ತೆ. ಅವ್ರಿಗೆ ಪ್ಲಾನಿಂಗ್ ನಾಲೆಜ್ ಇದೆಯಾ ಅದನ್ನು ತಿಳ್ಕೊಳ್ಳಿ. ಅವೆಲ್ಲ ಪ್ಲಾನಿಂಗ್ ನಾಲೆಜ್ ಅನ್ನ ಸೇರಿಸಿ ಒಂದು ವಾಸ್ತು ವಿಚಾರಗಳನ್ನ ಅಳವಡಿಸಿ ಒಂದು ಪ್ಲಾನ್ ಮಾಡಿದಾಗ ಅದು ಒಂದು ತುಂಬಾ ಒಂದು ಉತ್ತಮವಾದ ಪ್ಲಾನ್ ಆಗಿ ಹೊರಗೆ ಬರುತ್ತೆ. ಅವಾಗ ನಿಮ್ಗೆ ಯಾವುದೇ ಡೌಟ್ಗಳಿರಲ್ಲ. ಆ ಮನೆ ತುಂಬಾ ಚೆನ್ನಾಗಿ ನಡೆಯುತ್ತೆ, ಚೆನ್ನಾಗಿ ಆಗತ್ತೆ, ಶುರು ಆದ್ಮೇಲೆ ಒಳ್ಳೆ ರೀತಿಯಿಂದ ಸಾಗುತ್ತೆ ಅನ್ನೋದನ್ನ ಹೇಳ್ಬೋದು. ಬಾಲ್ಕಾನಿಗಳನ್ನ ಎಲ್ಲೆಂದ್ರೆ ಎಲ್ಲಿ ಕೊಡೋದಕ್ಕೆ ಬರೋದಿಲ್ಲ. ಬಾಲ್ಕಾನಿಗಳನ್ನ ಹೇಗೆ ಕೊಡಬೇಕು, ಬಾಲ್ಕಾನಿ ಅಂದ್ರೆ ಏನು, ಎಲ್ಲಿ ಬರಬೇಕು, ಎಲ್ಲಿ ಬಂದ್ರೆ ಸರಿ, ವಾಸ್ತು ಪ್ರಕಾರವಾಗಿ ಬಾಲ್ಕಾನಿಗಳು ಯಾವ ರೀತಿ ಇರಬೇಕು ಅನ್ನೋದನ್ನ ಮತ್ತೊಂದು ವಿಡಿಯೋದಲ್ಲಿ ವಿವರಣಾತ್ಮಕವಾಗಿ ನಿಮಗೆ ಸಂಪೂರ್ಣ ಮಾಹಿತಿಯೊಂದಿಗೆ ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಇವಾಗ ಇವ್ರಿಗೆ ಕೊಟ್ಟಿರೋ ಪರಿಹಾರ ಅಂದ್ರೆ ಈ ಬಾಲ್ಕನಿ ಕ್ಲೋಸ್ ಆಗ್ಬೇಕು, ಈ ಡೋರ್ ಕ್ಲೋಸ್ ಆಗ್ಬೇಕು, ಹಾಗೆ ಈ ಟಾಯ್ಲೆಟ್ ಬಾತ್ರೂಮ್ ಅನ್ನ ತೆಗೆಯಬೇಕು.
ನಮ್ಮ ಉದ್ದೇಶ ಇಷ್ಟೇ, ನಿಮ್ಮ ಕಟ್ತಿರುವಂತಹ ಮನೆಯನ್ನ ಒಡೆಸೋದು ನಮ್ಮ ಉದ್ದೇಶ ಅಲ್ಲ. ಒಬ್ಬ ಮನುಷ್ಯನಿಗೆ ಒಂದು ಕ್ಯಾನ್ಸರ್ ಗಡ್ಡೆ ಬೆಳೆದ್ರೆ ಅದನ್ನ ಹೇಗೆ ಡಾಕ್ಟರ್ ಕಟ್ ಮಾಡಿ ರಿಮೂವ್ ಮಾಡ್ತಾರೋ ಆ ರೀತಿಯಲ್ಲಿ ಯಾವುದು ಸರಿ ಇಲ್ವೋ, ಯಾವುದು ಕ್ಯಾನ್ಸರ್ ಗಡ್ಡೆಯಂತೆ ನಮ್ಮ ಜೀವನಕ್ಕೆ ತೊಂದರೆ ಕೊಡುತ್ತೋ ಆ ಮನೆಯ ಆ ಭಾಗವನ್ನ ನಾವು ಕಟ್ ಮಾಡ್ಲೇಬೇಕಾಗಿ ಬರುತ್ತೆ. ಅದನ್ನ ತೆಗೆದಾಗ ಮಾತ್ರ ಅದು ಪರಿಹಾರ ಕೊಡೋದು. ಇನ್ಯಾವುದೋ ನೀವು ವಸ್ತುಗಳನ್ನ ಇನ್ನೊಂದನ್ನ ಮತ್ತೊಂದನ್ನ ರೆಮಿಡೀಸ್ ಅನ್ನ ಅದನ್ನ ಅದರಲ್ಲಿ ಪ್ಲೇಸ್ಮೆಂಟ್ ಮಾಡಿದ್ರೆ ಅದು ಕೆಲಸ ಮಾಡೋದಿಲ್ಲ. ಒಬ್ರಿಂದ ತಿಳ್ಕೊಂಡ್ಮೇಲೆ ಅಲ್ಲಿಗೆ ಬಿಡಬಾರದು, ಅದನ್ನ ಸರಿಪಡಿಸ್ಕೋಬೇಕು. ಆ ಸರಿಪಡಿಸ್ಕೊಂಡಾಗ ಮಾತ್ರ ಅದು ಫಲ ಕೊಡುತ್ತೆ. ನಾನು ಇದನ್ನ ಇಟ್ಕೊಂತೀನಿ, ರೆಮಿಡಿಯಲ್ ವಾಸ್ತು ಮಾಡ್ತೀನಿ, ಇನ್ನೇನೋ ಮಾಡ್ತೀನಿ ಅಂತ ಬೇರೆ ದಾರಿ ಹುಡುಕಿದ್ರೆ ನೀವು, ನಾನು ಆಲ್ರೆಡಿ ಕಟ್ಬಿಟ್ಟಿದ್ದೀನಿ, ಅದನ್ನ ಹೆಂಗ್ ಹೊಡಿಲಿ ಅಂತ ನಿಮಗೆ ನಿಮ್ಮ ಒಂದು ಸಮಯ, ಒಳ್ಳೆ ಸಮಯದಲ್ಲಿ ನೀವು ಈ ತರ ವಿಚಾರಗಳನ್ನು ತಿಳ್ಕೊಂಡಿರ್ತೀರಾ, ಅದು ನಿಮಗೆ ಲಾಭ ಕೊಡಲ್ಲ. ನಿಮ್ಗೆ ಲಾಭ ಕೊಡ್ಲಿ, ನಿಮಗೆ ಅದು ಬೆನಿಫಿಟ್ ಆಗ್ಲಿ, ಮುಂದೆ ಚೆನ್ನಾಗಿ ಆಗ್ಬೇಕು ನೀವು ಅನ್ನೋ ಒಂದು ಆಶಾ ಭಾವನೆಯಿಂದಲೇ ನಾವು ನಿಮಗೆ ಎಲ್ಲ ವಿಚಾರಗಳನ್ನ ಬಿಡಿಸಿ ಇಂಚಿಂಚು ವಿವರಣೆ ಕೊಟ್ಟು ಬರೋದು. ಅದನ್ನ ತಿಳ್ಕೊಂಡ್ಮೇಲೆ ಅಲ್ಲಿಗೆ ಬಿಡಬೇಡಿ, ಮುಂದುವರಿಸಿ, ಅದನ್ನ ತಿಳ್ಕೊಂಡು ಸರಿಪಡಿಸ್ಕೊಳ್ಳಿ ಅನ್ನೋದೇ ನಮ್ಮ ಆಶಯ ಆಗಿದೆ. ಯಾವುದು ತಪ್ಪು ಅದನ್ನ ತೆಗೆದ್ಬಿಡಿ, ಯಾವುದು ಬೇಕೋ ಅದನ್ನ ಇಟ್ಕೊಳ್ಳಿ, ಯಾವ ರೀತಿ ನಿಮಗೆ ಮಾಹಿತಿ ಕೊಟ್ಟಿರ್ತೀವೋ ಆ ತರ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಮನೆಯ ಬಾಗಿಲು ಯಾವ ದಿಕ್ಕಿಗೆ ಇದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಜೀವನ ಸುಭಿಕ್ಷವಾಗಿರ್ಲಿ ಅಂತ ಬಯಸ್ತಾ ಇವತ್ತಿನ ಈ ವಿಡಿಯೋಗೆ ಪೂರ್ಣ ವಿರಾಮವನ್ನು ನೀಡ್ತಾ ಇದ್ದೀನಿ. ಈ ವಿಡಿಯೋವನ್ನ ಪೂರ್ತಿ ನೋಡಿದಕ್ಕಾಗಿ ಧನ್ಯವಾದಗಳನ್ನ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.